Welcome back to my channel. ಸ್ನೇಹಿತರೆ, ಈ ದಿನ ಧನದೀಪ ಯಾವ ರೀತಿ ನಮ್ಮ ಮನೆಯಲ್ಲಿ ಬೆಳಗಬೇಕು, ಅದನ್ನು ತುಂಬ ಸರಳ ವಿಧಾನದಲ್ಲೇ ಹಚ್ಚುತ್ತಾ ಬಂದರೆ ಮನೆಯಲ್ಲಿ ಈ ಧನ ಲಾಭ ಅನ್ನೋದು ತುಂಬ ಬರ್ತಾ ಇರುತ್ತೆ ಸ್ನೇಹಿತರೆ. ಅಷ್ಟು ವಿಶೇಷವಾದ ಶಕ್ತಿಯುತವಾದ ಒಂದು ದೀಪಾರಾಧನೆ. ಯಾಕಂದರೆ ನಾವು ಏನೇ ಒಂದು ಕೆಲಸ ಮಾಡ್ತಾಯಿದ್ರೂ ಆ ಕೆಲಸದಲ್ಲಿ ತೊಂದರೆಗಳೇ ಜಾಸ್ತಿ ಆಗ್ತಾಯಿದೆ. ಏನೇ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕಷ್ಟಗಳು ತೀರ್ತಾ ಇಲ್ಲ, ನಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ. ತುಂಬ ಜನ ಒಂದು ಬಿಸ್ನೆಸ್ ಆಗಿರಬಹುದು, ಒಂದು ಸಾಲದ ವಿಚಾರ ಆಗಿರಬಹುದು, ಸಾಲ ತಗೊಂಡಿರ್ತೀರೋ ಅಥವಾ ಸಾಲ ಕೊಟ್ಟಿರ್ತೀರೋ ಗೊತ್ತಿರಲ್ಲ, ಆದರೆ ಅದು ಸರಿಯಾಗಿ ಬಂದಿರೋದಿಲ್ಲ. ಸಾಲ ಕೊಟ್ಟಿದ್ದರೆ ಕೇಳ್ತಾ ಇದ್ರೂ ಕೂಡ ಸರಿಯಾಗಿ ಅವ್ರು ಏನು ಮಾಡ್ತಾ ಇರಲ್ಲ, ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತಾ ಇರಲ್ಲ. ಆ ದುಡಿಯೋದು ಜೀವನಕ್ಕೆ ಸಾಕಾಗ್ತಾ ಇಲ್ಲ. ಅಲ್ಲಿ ದುಡಿತಾ ಇದ್ದೀವಿ, ಇಲ್ಲಿ ಬಂದು ತಂದಿಡ್ತಾ ಇದ್ದೀವಿ, ಆದರೆ ಅದರಿಂದ ನಮಗೆ ಒಂದು ಪ್ರಯೋಜನ ಅನ್ನೋದು ಇಲ್ಲ. ಇನ್ನೂ ಸಾಲಗಳು ಮಾಡ್ಕೊಂಡಿದ್ದೀವಿ. ಮನೆಯಲ್ಲಿ ಏನಾದರೂ ಹೊಸದಾಗಿ ಮಾಡಬೇಕು ಅಂದರೂ, ಮಕ್ಕಳಿಗೋಸ್ಕರ ಏನಾದರೂ ಮಾಡಬೇಕು ಅಂದರೂ ನಮ್ಮ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ. ಒಂದೊಂದು ರೂಪಾಯಿಗೂ ತಿಂಗಳು ಸ್ಟಾರ್ಟಿಂಗಲ್ಲೇ ಸಂಬಳ ಬಂದಿರುತ್ತೆ, ಒಂದು ವಾರ ಆಗಲ್ಲ, ಅಷ್ಟರ ಒಳಗಡೆನೆ ಎಲ್ಲ ಮುಗ್ದೋಗಿರುತ್ತೆ ಕಾಸು. ಮತ್ತೆ ಸಾಲ ಮಾಡ್ತಾಯಿರ್ತೀವಿ, ಮತ್ತು ಆ ಸ್ಯಾಲ್ರಿ ಬರುವವರೆಗೂ ಎದುರು ನೋಡ್ತಾ ಇರ್ತೀವಿ. ಈ ರೀತಿ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ನಡೀತಾ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ದುಡಿಯುವ ಒಂದು ಸಂಬಳದಲ್ಲಿ ಏನಾದರೂ ಸ್ವಲ್ಪ ಆದಾಯ ಹೆಚ್ಚಾಗಬೇಕು, ಹಾಗೆ ಮನೆಯಲ್ಲಿ ಅಭಿವೃದ್ಧಿ ಕಾಣಬೇಕು, ಮಕ್ಕಳ ಜೀವನದಲ್ಲಿ ಅವರು ಕೂಡ ಅಭಿವೃದ್ಧಿ ಹೊಂದಬೇಕು, ಮನೆ ತುಂಬ ಸುಖ ಶಾಂತಿ ಸಮೃದ್ಧಿಯಿಂದ ನೆಲೆಸಿರಬೇಕು ಅನ್ನೋದಾದರೆ ತಪ್ಪದೆ ನೀವು ಈ ಒಂದು ಧನದೀಪವನ್ನು ಯಾವ ರೀತಿ ಹಚ್ಚಬೇಕು, ಹಚ್ಚುತ್ತಾ ಬಂದರೆ ತುಂಬ ಸರಳ ವಿಧಾನ ಸ್ನೇಹಿತರೆ. ಆದರೆ ಎಫೆಕ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಈ ಧನದೀಪ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂಥದ್ದು. ಮಹಾಲಕ್ಷ್ಮಿಯನ್ನು ಮನಸ್ಸಲ್ಲೇ ನಾವು ನೆನೆಸ್ಕೊಳ್ತಾ ಆ ತಾಯಿ ನಮ್ಮ ಮನೆಗೆ ಪ್ರವೇಶ ಆಗ್ತಾಳೆ. ಈ ರೀತಿ ನಾವು ದೀಪಾರಾಧನೆ ಮಾಡೋದ್ರಿಂದ ಆ ದೀಪಾರಾಧನೆಗೆ ಏನೆಲ್ಲ ಬೇಕು, ನಾವು ಯಾವ ರೀತಿ ಹಚ್ಚಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ಇದನ್ನು ನೀವು ಶುಕ್ರವಾರ ಅಥವಾ ಮಂಗಳವಾರ ಹಚ್ಚೋದು ತುಂಬ ವಿಶೇಷವಾಗಿರುತ್ತೆ. ಅಥವಾ ಜಾಸ್ತಿ ನಮಗೆ ಪ್ರಾಬ್ಲಮ್ಸ್ ಆಗಿಬಿಟ್ಟಿದೆ, ನಾವು ಬೇರೆ ದಾರಿ ಕಾಣ್ತಾ ಇಲ್ಲ ಅನ್ನುವಾಗ ನೀವು ಯಾವ ವಾರನಾದರೂ ಹಚ್ಚಬಹುದು. ಇದನ್ನು ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಆದರೆ ತುಂಬ ಶ್ರದ್ಧಾ ಭಕ್ತಿ ಒಂದು ನಂಬಿಕೆಯಿಂದ ನೀವು ಈ ಪರಿಹಾರನ ಮಾಡಿಕೊಳ್ಳಿ. ಯಾವ ಪರಿಹಾರ ಆದ್ರೂ ಒಂದು ನಂಬಿಕೆ ಅನ್ನೋದು ನಮಗೆ ಅಲ್ಲಿ ಮೂಡಿಲ್ಲ ಅಂದರೆ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೆ ತಪ್ಪದೆ ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಇದಕ್ಕೆ ಬೇಕಾಗಿರೋದು ಏನು ಎತ್ತ ಅಂತ ಈ ವಿಡಿಯೋನಲ್ಲೇ ತಿಳಿಸ್ತಾ ಇದ್ದೀನಿ. ಹಿತ್ತಾಳೆ ಪ್ಲೇಟ್ ಒಂದು ತಗೊಳ್ಳಿ, ಅದಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಟು ನೀವು ರೆಡಿ ಮಾಡಿಕೊಂಡು ಅಕ್ಕಿ ಚೆನ್ನಾಗಿರುವಂಥದ್ದು, ನೀವು ಅಡುಗೆಗೆ ಬಳಸುವಂತಹ ಅಕ್ಕಿ ಒಂದು ಇಡೀ ಎರಡು ಕೈಯಲ್ಲೂ ತಗೊಂಡು ಬಂದು ಹಾಕಿ, ಚೆನ್ನಾಗಿರಬೇಕು. ಆಮೇಲೆ ಎರಡು ದೀಪ ತಗೊಳ್ಬೇಕಾಗುತ್ತೆ ಈ ಪರಿಹಾರಕ್ಕೆ. ಒಂದು ದೀಪಕ್ಕೆ ನೀವು ಗಂಧ, ಅರಿಶಿನ, ಕುಂಕುಮ, ಬೊಟ್ಟೆಲ್ಲ ಇಟ್ಬಿಟ್ಟು ಅರಿಶಿಣ ಎಲ್ಲ ರೆಡಿ ಮಾಡಿಕೊಂಡು ಒಂದು ಅಕ್ಕಿ ಇಟ್ಟಿರ್ತೀವಲ್ವ, ಅದ್ರ ಮೇಲೆ ನೀವೇನು ಮಾಡಬೇಕು, ಸ್ವಲ್ಪ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ ಹಾಕ್ಬಿಟ್ಟು ಇನ್ನು ಒಂದು ದೀಪ ಇಡಬೇಕು, ಖಾಲಿ ದೀಪ. ಆ ಖಾಲಿ ದೀಪದಲ್ಲಿ 3 ಲವಂಗ, 3 ಏಲಕ್ಕಿ, ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕ್ಬಿಟ್ಟು ಇನ್ನೊಂದು ದೀಪ ನೀವು ಇಡಬೇಕು. ಆ ದೀಪಕ್ಕೆ ತುಪ್ಪನೇ ಹಾಕಿ ಸ್ನೇಹಿತರೆ, ಸ್ವಲ್ಪನಾದರೂ ಚಿಕ್ಕ ದೀಪ 2 ಬತ್ತಿಗಳು ಮಾಡಿಕೊಂಡು ನೀವು ಆ ಒಂದು ದೀಪನ ಬೆಳಗಿ ಅದರ ಪಕ್ಕದಲ್ಲಿ 1 ರೂಪಾಯಿ ಕಾಯಿನ್ ನೀವು ಇಟ್ಕೊಳ್ಳಿ. 1 ರೂಪಾಯಿ ಕಾಯಿನ್ ಇಟ್ಟು ಹೂವಿನ ಅಲಂಕಾರ ಮಾಡಿ ಈ ದೀಪಾರಾಧನೆ ಮಾಡಿ. ಇದಕ್ಕೆ ನೀವು ಯಾವುದೇ ಒಂದು ಇದಿಲ್ಲ, ಯಾಕಂದರೆ ಬೆಳಗ್ಗೆ ಮಾಡ್ಕೊಳ್ಳೋದು ಬಹಳ ಶ್ರೇಯಸ್ಕರವಾಗಿರುತ್ತೆ. ಈ ಬೆಳಗ್ಗೆ ನಾವು ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ಆಗೋದಿಲ್ಲ ಅನ್ನೋರಾದರೆ ಸಂಧ್ಯಾಕಾಲದಲ್ಲೇ ಮಾಡ್ಕೊಳ್ಳಿ. ಆಮೇಲೆ ನೀವೇನು ಮಾಡಬೇಕು, ತುಪ್ಪದ ದೀಪ ಹಚ್ಚೋದ್ರಿಂದ ನಮ್ಮ ಸರ್ವ ಕಷ್ಟಗಳನ್ನು ಅದನ್ನು ನಾಶ ಮಾಡುವ ಶಕ್ತಿ ಇದೆ. ಅದಕ್ಕೋಸ್ಕರ ನೀವು ಈ ರೀತಿ ಮಾಡಿ. ಆಮೇಲೆ ದೀಪ ಮಾರನೇ ದಿನ ನೀವೇನು ಮಾಡಬೇಕು ಅಂದರೆ ಆ ಅಕ್ಕಿನ ತಗೊಂಡು ನೀವು ಯಾವ ದಿನನಾದ್ರೂ ಸಿಹಿ ಮಾಡ್ಕೊಳ್ಳಿ, ನಿಮ್ಮ ಮನೆಯವರೆಲ್ಲ ಅದನ್ನು ತಿನ್ನಬೇಕು. ಈ ರೀತಿ ಮಾಡ್ತಾ ಬನ್ನಿ. ಆ 1 ರೂಪಾಯಿ ಕಾಯಿನನ್ನು ನೀವು ಹಾಗೆ ನೀವು ದುಡ್ಡಿಡ್ತೀರಾ ನೋಡಿ ದೇವರ ಮನೆಯಲ್ಲಿ, ಅದ್ರ ಜೊತೆ ಸೇರಿಸ್ತಾ ಬನ್ನಿ. ಇಷ್ಟು ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.